ಸಮಾಜದಲ್ಲಿ ಜಾತಿಯ ಆಧಾರದ ಮೇಲೆ ಜನರಿಗೆ ಗೌರವ ನೀಡದೆ ಜ್ಞಾನದ ಆಧಾರದ ಮೇಲೆ ಗೌರವ ನೀಡುವುದು ಹೆಚ್ಚು ಉತ್ತಮ ಎಂದು ಹೊಸದುರ್ಗ ಕಾಗಿನೆಲೆ ಗುರುಪೀಠದ ಈಶ್ವರಾನಂದ ಪುರಿ ಸ್ವಾಮೀಜಿ ತಿಳಿಸಿದರು. ತಾಲೂಕಿನ ರಾಂಪುರ ಶ್ರೀ ಪತ್ತಿ ಮಸಪ್ಪ ಕಲ್ಯಾಣ ಮಂಟಪದಲ್ಲಿ ಸೋಮವಾರ ಏರ್ಪಡಿಸಿದ್ದ ಶ್ರೀ ಕನಕದಾಸರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಹಿಂದಿನಿಂದಲೂ ಬಸವಣ್ಣ, ಕನಕದಾಸ, ಬುದ್ಧ ಸೇರಿದಂತೆ ಇನ್ನಿತರ ಶರಣರನ್ನು ಇಂದಿಗೂ ನೆನೆಯುವ ಸಮಾಜವು ಕೆಳಜಾತಿಯವನು ಪ್ರತಿಭಾವಂತನಾಗಿದ್ದರೂ ಅವನಿಗೆ ಗೌರವ ನೀಡದೆ ಮೇಲ್ಜಾತಿಯವನು ಓದಲು ಬರೆಯಲು ಬಾರದಿದ್ದರೂ ಅವನಿಗೆ ಗೌರವ ನೀಡುತ್ತಿದೆ. ಇದರ ಬದಲು ವಿವೇಕವಂತ, ಜ್ಞಾನವಂತ ಹಾಗೂ ಸಂಸ್ಕೃತವಂತರಿಗೆ ಗೌರವ ನೀಡುವುದನ್ನು ಕಲಿಯಬೇಕು ಎಂದರು. ಶಾಸಕ ಎನ್.ವಿ. ಗೋಪಾಲಕೃಷ್ಣ ಮಾತನಾಡಿ, ಹಿಂದುಳಿದ ಆಯೋಗದ ಮಾಜಿ ಅಧ್ಯಕ್ಷ ಎಚ್. ಕಾಂತರಾಜ್ ನೀಡಿದ ವರದಿಯನ್ನು ಶೀಘ್ರವೇ ಜಾರಿಗೊಳಿಸುವ ಭರವಸೆ ಸಿಎಂ ಸಿದ್ದರಾಮಯ್ಯ ನೀಡಿದ್ದಾರೆ. ಈ ಸಂಬಂಧ ಜಿಲ್ಲೆಯ ಶಾಸಕರು ಸಿಎಂ ಬಳಿ ಚರ್ಚಿಸುತ್ತೇವೆ. ಜಾತಿ ಗಣತಿಯಿಂದ ಅನೇಕ ಸಮುದಾಯಗಳಿಗೆ ನ್ಯಾಯಯುತ ಸೌಲಭ್ಯಗಳು ದೊರೆಯಲಿದೆ ಎಂದರು. ಕಾರ್ಯಕ್ರಮಕ್ಕೂ ಮುಂಚೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ವಿಜೃಂಭಣೆಯಿಂದ ನಡೆದ ಕನಕದಾಸರ ಭಾವಚಿತ್ರದ ಮೆರವಣಿಗೆಗೆ ಶಾಸಕ ಎನ್.ವಿ. ಗೋಪಾಲಕೃಷ್ಣ ಚಾಲನೆ ನೀಡಿದರು. ಮೆರವಣಿಗೆಯುದ್ದಕ್ಕೂ ಮಹಿಳೆಯರು, ಮಕ್ಕಳು ಕಳಸ ಕುಂಭ ಹೊತ್ತು ಸಾಗುತ್ತಿದ್ದರು. ಕನಕದಾಸರ ವೇಷಭೂಷಣ ತೊಟ್ಟ ವ್ಯಕ್ತಿ ಗಮನ ಸೆಳೆದರು. ಮೆರವಣಿಗೆಯಲ್ಲಿ ಪುರುಷ ಹಾಗೂ ಮಹಿಳೆಯರ ಡೊಳ್ಳು ಕುಣಿತ, ಗೊರವರ ಕುಣಿತಗಳು ಹೆಚ್ಚು ಆಕರ್ಷಿತವಾಗಿದ್ದವು. ವರದಿಗಾರರು ರುದ್ರೇಶ್, A2Z news, Molakalmuru.
ಬದುಕಲ್ಲಿ ಯಾರು ಅಂತ ಹೇಳಿ, ಮನುಷ್ಯ 100 ವರ್ಷ ಬದುಕೋಕ್ಕಿಂತ 100 ವರ್ಷದ ಒಳಗಡೆ ಅವನು ವಿವೇಕವಂತನಾಗಿ, ಜ್ಞಾನವಂತನಾಗಿ, ಸಂಸ್ಕಾರವಂತನಾಗಿ ಬಾಳಿ ಬದುಕಬೇಕು ಅನ್ನುವಂಥದ್ದನ್ನೇ ಕನಕದಾಸರು ಹೇಳಿದ್ರು. ಆದರೆ ನಮ್ಮಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಕಾರ್ಯಕ್ರಮ ಚೆನ್ನಾಗಿ ಮಾಡ್ತಾರೆ, ನಾವು ಇನ್ಮೇಲೆ ಸ್ವಲ್ಪ ಮೊದಲೇ ಮಾತಾಡಬೇಕು ಅನ್ಸುತ್ತೆ. ಈಗ ಕೊನೆಗೆ ಮಾತಾಡಿದ್ರೆ ಕತೆ ಯಾರು ಇರಲ್ಲ. ಈ ಸ್ವಾಮಿಗಳು ಇಲ್ಲಿ ಎಷ್ಟೊತ್ತು ಮಾತನಾಡ್ತಾರೋ, ಇಲ್ಲಿ ಎಷ್ಟೊತ್ತು ಮಾತನಾಡ್ತಾರೋ, ನಮ್ಮ ಮನೆ ವರ್ಷಗಳು ಕಳೆದರೂ ಕೂಡ ಇವತ್ತು ನಾವು ಕನಕದಾಸರನ್ನ ಸ್ಮರಣೆ ಮಾಡ್ಕೊಳ್ತೀವಿ. 2000 ವರ್ಷಗಳ ಹಿಂದೆ ಹೋದಂತ ಬುದ್ಧನನ್ನು ನಾವು ಸ್ಮರಣೆ ಮಾಡ್ಕೊಳ್ತೀವಿ. 1000 ವರ್ಷಗಳ ಹಿಂದೆ ಹೋದಂತ ಬಸವಣ್ಣನ ನಾವು ಸ್ಮರಣೆ ಮಾಡ್ಕೊಳ್ತೀವಿ. ಅನ್ನದಾಸೋಹದ ಕಡೆ ಹೆಚ್ಚು ಗಮನ ಹಾಕ್ತಾರೆ. ಎಲ್ಲ ಎಲ್ಲಿರೋದು ಗೊತ್ತಿಲ್ಲ, ಎಲ್ಲ ಕೆಳಗಡೆ. ನೀವು ಹೋಗಿ ಯಾರಾದ್ರೂ ಕೇಳಿದ್ರೆ ಫುಲ್ ಜನ ತುಂಬಿದ್ದಾರೆ. ಅದಕ್ಕೆ ಶಾಸ್ತ್ರದಲ್ಲಿ ಒಂದು ಮಾತಿದೆ, ಅನ್ನದಾನಂ ಪರಂದಾನಂ. ಅನ್ನದಾನ ಇದೆಯಲ್ಲ, ಅದು ಬಹಳ ಶ್ರೇಷ್ಠವಾಗಿರುವಂಥದ್ದು. ಅನ್ನದಾನಂ ಪರಂದಾನಂ, ವಿದ್ಯಾದಾನಂ ಅತಃ ಪರಂ. ಅನ್ನದಾನಕ್ಕಿಂತ ವಿದ್ಯಾದಾನ ಶ್ರೇಷ್ಠವಾಗಿರುವಂಥದ್ದು.
ಅನ್ನದಾನಕ್ಕೂ ವಿದ್ಯಾದಾನಕ್ಕೂ ಏನ್ ವ್ಯತ್ಯಾಸ ಅಂತ ಹೇಳಿದ್ರೆ, ಅನ್ನೇನ ಕ್ಷಣಿಕಾ ತೃಪ್ತಿ. ಈಗ ಊಟ ಮಾಡಿದ್ರ ಸಂಜೆ ಮತ್ತೆ ಹಸಿವಾಗುತ್ತೆ, ಮತ್ತೆ ರಾತ್ರಿ ಊಟ ಮಾಡಬೇಕು. ನಾಳೆ ಬೆಳಿಗ್ಗೆ ಹಸಿವಾಗುತ್ತೆ, ಮತ್ತೆ ಊಟ ಮಾಡಬೇಕು. ನಾಳೆ ರಾತ್ರಿನೂ ಊಟ ಮಾಡಬೇಕು.
ಎಲ್ಲ ಸ್ನೇಹಿತರುಗಳೆಲ್ಲ ಸೇರಿದ್ದಾರೆ. ಮೊಳಕಾಲ್ಮೂರು ತಾಲೂಕಿನಲ್ಲಿ ಬರ್ತಕ್ಕಂಥ ಎಲ್ಲ ಮುಖಂಡರುಗಳು, ಯುವಕರು, ಎಲ್ಲ ಹಿರಿಯರು ಕೂಡ ಸೇರಿ ಅದ್ದೂರಿ ಕಾರ್ಯಕ್ರಮ ರಾಂಪುರದಿಂದಲೇ ಪ್ರಾರಂಭ ಆಗಲಿ ಅಂತ ನಾವು ಮಾಡಿದ್ವಿ. ರಾಂಪುರದಲ್ಲಿ ಬಹುಶಃ ನಾನು ಇಷ್ಟು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಇಷ್ಟು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಇಲ್ಲಿ ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಬಹಳ ಅನಿರೀಕ್ಷಿತ. ಆ ಒಂದು ಕಾರ್ಯಕ್ರಮನ ತಾಲೂಕೆಲ್ಲ, ಜಿಲ್ಲೆ ಎಲ್ಲ, ಇಡೀ ರಾಜ್ಯನೇ ನೋಡ್ತಕ್ಕಂಥ ಕೆಲಸ ನೀವೆಲ್ಲರೂ ಇವತ್ತು ಮಾಡಿದ್ದೀರಿ. ಆ ಒಂದು ವ್ಯವಸ್ಥೆಯನ್ನ ಜನಾಂಗ ಎಷ್ಟು ಮಟ್ಟಿಗೆ ನಮ್ಮಲ್ಲಿದೆ ಅನ್ನೋ ತೋರ್ಪಡ್ತಕ್ಕಂಥ ಒಂದು ಕೆಲಸ ನಮ್ಮೆಲ್ಲ ಪತ್ರಕರ್ತ ಮಾಧ್ಯಮದ ಮಿತ್ರರ ಕೈಯಲ್ಲಿದೆ. ಅದನ್ನ ಪ್ರಶಂಸನೀಯವಾಗಿರ್ತಕ್ಕಂಥ ಈ ಸಮಸ್ಯೆಗಳನ್ನ ನೀವು ರಾಜ್ಯಕ್ಕೆ ಕೊಂಡೊಯ್ತಕ್ಕಂಥ ಕೆಲಸ ದಯವಿಟ್ಟು ಮಾಡಿ ಅಂತೇಳಿ ನಾನು ಮಾಧ್ಯಮ. ಈಗಾಗಲೇ ಕಾಂತರಾಜು ನಮ್ಮ ಸ್ನೇಹಿತರು ವರದಿಯನ್ನು ನೀಡಿದ್ದಾರೆ. ನಿಮ್ಮ ಜನಸಂಖ್ಯೆ ಬಹಳ ಕಡಿಮೆ ಇದೆ ಅನ್ನೋ ಅಭಿಪ್ರಾಯ, ಸಂಖ್ಯೆ ಉಳ್ಳಂತ ಜನಾಂಗ. ಈಗಾಗಲೇ ನಮ್ಮ ಕಾಂತರಾಜ್ ಅವರು ಕೂಡ ಒಂದು ರಿಪೋರ್ಟ್ ವರದಿಯನ್ನು ಕೂಡ ಕೊಟ್ಟಿದ್ದಾರೆ. ಆ ವರದಿನ ಮತ್ತು ಒಳ ಮೀಸಲಾತಿಯ ನಮ್ಮ SC ಅವರು ಏನು ಕೇಳ್ತಾರೆ ಒಳ ಮೀಸಲಾತಿ ಬಗ್ಗೆ, ಅದು ಕೂಡ ಸೂಕ್ಷ್ಮವಾಗಿ ಮುಂಬರ್ತಕ್ಕಂಥ ಕ್ಯಾಬಿನೆಟ್ನಲ್ಲಿ ಕ್ಯಾಬಿನೆಟ್ ದರ್ಜೆ ಎಲ್ಲ ಮಂತ್ರಿಗಳ ಹತ್ರ ಚರ್ಚೆ ಮಾಡೋದು, ಆದಷ್ಟು ಬೇಗ ಜನಗಣತಿಯನ್ನ ಮಾಡಿರ್ತಕ್ಕಂಥ ಅಂಶಗಳನ್ನ ಸಾರ್ವಜನಿಕರ ಮುಂದೆ ತರ್ತೀವಿ ಅಂತ ಹೇಳ್ಬಿಟ್ಟು ಮಾನ್ಯ ಸಿದ್ದರಾಮಯ್ಯವರು ಕೂಡ ಮಾತು ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಈಗ ಸ್ವಾಮಿಗಳು ಕೂಡ ನನಗೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ತಾವು ಮಾತಾಡಿ ಆದಷ್ಟು ಬೇಗನೆ ಇದು ಜನಗಣತಿ ನಮಗೆ ಕೊಟ್ಟರೆ, ಈಗ ಕೇವಲ ನಾವು 3ನೇ ಸ್ಥಾನ 4ನೇ ಸ್ಥಾನದಲ್ಲಿದ್ದೀವಿ.
ಕನಕ ಜಯಂತಿ ಮೊನ್ನೆ ವರ್ಷ ಆಕ್ಚುಲಿ ಮೊನ್ನೆ ವರ್ಷ ಕನಕ ಜಯಂತಿ ಆಗಬೇಕಾಯ್ತು. ಮೊನ್ನೆ ವರ್ಷದಲ್ಲಿ ಎರಡು ಏಟು ಮಿಸ್ ಆಗ್ಬಿಟ್ಟು ಇವತ್ತು 25ನೇ ಇಸ್ವಿಗೆ ಬಂದಿದೆ ಅಂದ್ರೆ ಗೋಪಿಕೃಷ್ಣ ಸಾಹೇಬ್ ಏನೋ ಒಂದು ಒಳ್ಳೆ ಸೂಚನೆ. ಫಸ್ಟ್ನೇ ವರ್ಷದಲ್ಲಿ ಫಸ್ಟ್ನೇ ಫಂಕ್ಷನ್ ಇದು ಅವರಿಗೆ ಭಂಡಾರ ಅವ್ರಿಗೆ ಬಿದ್ದಿದೆ. ಭಂಡಾರ ಅವ್ರಿಗೆ ಯಾಕೆ ಬಿದ್ದಿದೆ ಅಂದ್ರೆ ಭಂಡಾರ ಅವ್ರಿಗೆ ಏನೋ ಒಂದು ಮುನ್ಸೂಚನೆ ಅಂತ ಹೇಳ್ತಾ ನಾನು ಗೋಪಿಕೃಷ್ಣ ಒಂದು ಎಲ್ಲ ಮನವಿ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಅವರ ಒಡನಾಟ ಬಹಳ ವರ್ಷಗಳಿಂದ ನಮಗೆ ಗೊತ್ತಿರೋದ್ರಿಂದ ಅವ್ರನ್ನ ಫಾಲೋ ಮಾಡಿದ್ವಿ.
ಅದಕ್ಕಿಂತ ಮುಖ್ಯವಾಗಿ ನಾವು ಸ್ವಲ್ಪ ಅವರು ಫಾಲೋವರ್, ಅಂದ್ರೆ ಅವರ ಅನುಯಾಯಿಗಳು, ಅಂದ್ರೆ ಅವರಂದ್ರು ಬಹಳ ಜನ ಒಳ್ಳೇದಾಗತ್ತೆ. ಯಾರು ನೇರವಾಗಿ ಮಾತಾಡ್ತಾರೋ ಅವ್ರು ಯಾರು ಒಳ್ಳೇದಾಗಲ್ಲ. ಏನಾದ್ರು ಮಾಡಿ ನಮ್ಮ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಒಳಗ, ಅದು ಮೊಳಕಾಲ್ಮೂರು ತಾಲೂಕಿನ ಒಳಗ 2 ಎಕರೆ ಜಾಗ ಹೇಳ್ಯಾರೆ ನಮ್ಮ ಗೋಪಾಲ್ ಸಾಹೇಬರು. ಅದರಲ್ಲಿ 1 ಎಕರೆ ಆದ್ರೂ ನಮ್ಮ ಸಂಘ ಕೊಡಿಸಲೇಬೇಕಂತ ನಾವು ಮನವಿ ಮಾಡ್ತಾ ನನ್ನ ಅದು ಸಂಕಲ್ಪ, 100 ವರ್ಷ ಸಂಕಲ್ಪ. ನಾನು ನಮ್ಮ ಸಾಹೇಬ್ರನ್ನು ಬೈತಾರೆ ಆಲ್ರೆಡಿ, 2 ಸರಿ ಬೈತಾರೆ, 3 ಸರಿ ಬೈತಾರೆ. ನಾನು ಸ್ವಲ್ಪ ಅವರ ನಡವಾದಿ, ನಾನು ಸ್ವಲ್ಪ ನಡವಾದ್ರೆ ಅವಾಗ ನಾನು, ಯಾಕಂದ್ರೆ ನಾವು ಅವ್ರು ಕೇಳೋ ಹಕ್ಕು ಇದೆ, ಕೇಳೋದು ನಮ್ಮ ಇದು ಇದೆ. ಯಾಕಂದ್ರೆ ಅವ್ರಿಗೆ ನಮ್ಮ ಒಡನಾಟ ಬಹಳ ವರ್ಷ ಇತ್ತು. ಅದಕ್ಕೋಸ್ಕರ ನಾವು ಲೋಕೇಶ್ ಸಾಹೇಬ್ರು ಗಟ್ಟಿ ಮನೆ ಮತ್ತೆ ಒಂದೇ ಒಂದು ಎಕರೆ ಅಲ್ಲಿ ನಮ್ಮ ಸಂಘದ ಹೆಸರು ಮಾಡಿಕೊಟ್ರೆ, 1 ಎಕರೆ ಬಿಜೆಪಿ ಎಕರೆ ಮಾಡಿಕೊಟ್ರೆ, 1 ಎಕರೆ ನಮ್ಮ ಸಂಘದ ಹೆಸರು ಮಾಡಿಕೊಟ್ರೆ ನಿಮಗೆ ನಾವು ಯಾವತ್ತಿಗೂ, ಯಾಕಂದ್ರೆ ನಿಮಗೆ ಈಗ ತಿಮ್ಮಪ್ಪನ ಕಾಲದಲ್ಲೂ ನಿಮ್ಗೆ ಯಾವತ್ತೂ ನಾವು ಎಲ್ಲ ಥರದಲ್ಲಿ ಬೆನ್ನೆಲುಬಾಗಿದ್ವಿ. ಎಲ್ಲ ಥರದಲ್ಲಿ ನಾವು ನಿಮಗೆ ನೀವು ಬೆಳೀತೀವಿ. ನೀವು ಅಂದ್ರೆ ನಿಮ್ಮ ಮನಸ್ಸು ಒಳ್ಳೆಯದು, ಬಹಳ ಜನ ನೀವು ಯಾವ ಕೆಟ್ಟ ಮಾತು ನಿಮಗೆ ಬರಲ್ಲ ಗೊತ್ತು. ದಯಮಾಡಿ 1 ಎಕರೆ ಅಂತಾದ್ರೂ ನನ್ನ ಸಂಕಲ್ಪ, ನಮ್ಮ ಎಲ್ಲ ಸಂಕಲ್ಪ ಯಾಕೆ ಗೊತ್ತಾ? ಇದು ಆದೇ ಒಂದು 15 ವರ್ಷದಿಂದ ನಾವು ಸತತವಾಗಿ ಮನೆ ಕೊಡ್ತಾ.
A2Z.